ಏ ಕಲ್ಲಿ, ಕಿತಾಪತಿ ಕಲ್ಲಿ, ಕಡ್ಬಿಡಂಗಿ ಕಲ್ಲಿ, ಬಾರಲೆ ಹೊರಗ. ಯಾವಕ್ಕೆ ಬಿಡಾಡಿ ನನಗ ಕಿತಾಪತಿ ಕಡ್ಬಿಡಂಗಿ ಅಂತಾಳು. ಬನ್ನಿ ತಡಿಲೆ ಯಾವಕ್ಕೆ ನೀನು? ಯಾಕ್ಲೆ ಹೆಂಗೈತ್ ಮೈಯಾಗ? ನನ್ನ ಬಾಕಲಿಗೆ ಬಂದು ನನ್ನ ಬೈತಿ? ಯಾಕ ಜಗಳದ ಸಿಕ್ಕತಿಲ್ಲ ನಿನಗ? ಜಗಳ ತೆಗ್ಯಾಕಂತನ ಬಂದಿಯನ ನನ್ನ ಬಾಕಲಿಗೆ? ಹ್ಞೂ ಹ್ಞೂ, ಅದಕ್ಕ ಬಂದನಿ, ಜಗಳ ತೆಗ್ಯಾಕಂತನ ಬಂದನಿ. ಈಗೇನ್ ಸುನಂದವ ಹೇಳಿ ಹಂಗ ಬಿಡ್ತಾಳು, ಈಕಿ ಕೈಲಿ ಏನಾಗುದಿಲ್ಲ, ಹಂಗ ಮಾತಾಡ ಕಟ್ಟಾಕಿ ಏನ್ ತಿಳ್ಕೊಂಡಿಯೇನ? ಆಹಾ, ನೆನಪೈತಿಲೋ ನಾ ಏನ್ ಹೇಳಿದ್ನಿನ ಹೊಲದಾಗ? ನನ್ನ ಮೇಲೆ ಕೈ ಮಾಡಿ ನನ್ನ ಹೊಡೆದು ಬಂದಿಲ್ಲೇ ಒಳಗ್ ಹೊಕ್ಕೊಂಡ್ ಕುಂತಿ. ಹಾ, ಬಂದಾನಲ್ಲ ನನ್ನ ಗಂಡ, ಕರ್ಕೊಂಡು ಬಂದನೀಗ, ಕರ್ಕೊಂಡ ಬಂದ ನಾನು ಹಿಂಬಲೆ. ಹಾ, ಹೇಳೇನೆಲ್ಲ, ನೀ ಮಾಡಿದ್ದೆಲ್ಲ ಹೇಳೇನಿ. ಐತಿಲೆ ಇವತ್ ನಿನಗ, ಐತಿ ಇವತ್ತ. ಅಯ್ಯ ಸುನಂದವ, ನೀನು ನಿನ್ ಗಂಡನ್ ಕರ್ಕೊಂಡ್ ಬಂದ್ರ ಕಲ್ಲವನು ಆಕಿ ಗಂಡನ ರೆಡಿ ಮಾಡ್ಯಾಳ. ನಿಂದೇನ್ ಹೆದರ್ಕಿ ಮಾಡ್ಯೇನ? ಹಾ, ನಿನ್ನ ಗಂಡಗ ಹೆದರಾರ ಯಾರಿಲ್ಲಿ. ಕಲ್ಲವನ್ ಗಂಡನು ಫುಲ್ ರೆಡಿ ಆಗ್ಯಾನ. ಹಾ, ರನ್ನಿಂಗು ವಾಕಿಂಗು ಜಂಪಿಂಗು ಎಲ್ಲಾ ಮಾಡಿ ನೋಡಿಗ್ಬೇಕಂದ್ರ ನಿನ್ನ ಗಂಡನ ಒಂದ ಕೈಯಾಗ ಎತ್ತಿ ಹೋಗಿತಾನೋ. ಅಯ್ಯಯ್ಯ, ನೋಡೋಣ ಯಾರನ್ನ ಯಾರ್ ಎತ್ತೆಗಿತಾರ ಅಂತೇಳಿ ಕರಿತಾನ ನೋಡಿ ನನ್ ಗಂಡನ್. ಹ್ಞೂ ಹ್ಞೂ, ಕರಿ, ನಾನು ನೋಡೇ ಬಿಡ್ತಾನೆ. ಎರಿ ರೀ, ಬರ್ರಿ ಇಲ್ಲಿ. ಇವ್ರ ನೋಡ್ರಿ, ನನ್ ಕೂಡ ಮುಂಜಾನೆ ಜಗಳ ತೆಗೆದು ನನ್ ಹೊಡೆದಾಕ ಈಕೆ ನೋಡ್ರಿ ಕಲ್ಲವ್ವ. ಕಲ್ಲಿ ನನ್ನ ಮೇಲೆ ಕೈ ಮಾಡ್ತಾಳಿಕಿ, ಎಷ್ಟು ಸೊಕ್ಕಿದ್ದಿತ್ತಿಕಿಗೆ. ಆ ನನ್ ಗಂಡನ್ ಕರ್ಕೊಂಡ್ ಬರ್ತಾನಂದ್ರು ಕರ್ಕೊಂಬ, ಯಾರನ್ ಕರ್ಕೊಂಡ್ ಬರ್ತೀಯ ನೋಡೇ ಬಿಡ್ತಾನೆ ನಾನು ಅಂತಾಳ.
ಯಾರವ್ರ ನನ್ನ ಹೆಂಡತಿ ಮೇಲೆ ಕೈ ಮಾಡ್ದಾರ? ಯಾರವ್ರು? ಈ ರೌಡಿ ರಂಗನ್ ನನ್ನ ಹೆಂಡತಿ ಮೇಲೆ ಕೈ ಮಾಡ್ತಾರಂದ್ರ ಎಷ್ಟ್ ಇರ್ಬೇಕು ಅವ್ರದು.
ಹಾ, ಹಂಗ್ ಕೇಳ್ರವ್ನ, ಹಂಗ್ ಕೇಳ್ರವ್ನ. ಇಲ್ಲಿ ನೋಡ್ರಿ ಏನಾರ ನಾನ ಕೈ ಮಾಡಿದ್ದು. ಮೊದ್ಲ ಏನ್ ಮಾಡ್ಯಾಳ ಅನ್ನೋದು ತಿಳ್ಕೊರ್ ನೀವು, ಆಮೇಲೆ ಕೇಳಾಕ್ ಬರ್ರಿ ಹಿಂಗ.
ಆಕೆ ಏನದ ಮಾಡೋಳು? ಅದಕ್ಕಂತ ಕೈ ಮಾಡ್ಬಿಡ್ದನ ನೀನು ನನ್ನ ಹೆಂಡತಿ ಮೇಲೆ?
ಅಣ್ಣಾರ, ನಾ ನಿಮಗ ಅಣ್ಣಾರ ರೀ ಹಚ್ಚೆ ಮಾತಾಡಕತ್ತಾನಿ, ನೀವೇನ ನೀನು ತಾನು ಅನ್ನಕತ್ತಿರಲ್ಲ.
ಇವ್ರೇನ್ ಕಲ್ಲವನ್ ಗಂಡ ಹೊರಗ ಬರುವಲ್ರು, ಇಟ್ಟು ಬಾಯ್ ಮಾಡಕತ್ತಾರು, ಕೇಳ್ಸವಲ್ನವ್ರಿಗೆ. ನಾನು ಹೋಗಿ ಕರ್ಕೊಂಬರ್ತೇನೆ ತಡಿ.
ನನ್ ಗಂಡ ಮಾತಾಡೋದ್ ಹಂಗ, ಇನ್ನ ಏನ್ ಮರ್ಯಾದೆ ಕೊಡ್ಬೇಕು ನಿನಗ? ಮಾತಾಡೋದ್ ಹಂಗ ಅಂದ್ರ ಮರ್ಯಾದೆ ಕೊಡಾಕ್ ಬರ್ತತಿಲ್ಲ. ಏರಿ ನೋಡ್ರಲ್ದ, ಬಾಯಿಗೆ ಬಂದಂಗ ಮಾತಾಡಕತ್ತಾರ ಅವ್ರು. ಹಾ, ಮಂದಿ ಹೆಣ್ಮಕ್ಳು ಅನ್ನಂಗಿಲ್ಲ ಏನಿಲ್ಲ, ನೀನು ತಾನು ಹಚ್ಚಿ ಮಾತಾಡಕತ್ತಾರ.
ಏ ಯಾಕೋಪ ಹಂಗ್ಯಾಕದು? ಮರ್ಯಾದೆ ಕೊಟ್ಟು ಮಾತಾಡು ಮಂದಿ ಹೆಣ್ಮಕ್ಳಿಗೆ. ನೀ ಏನ ಕೊಡಕತನಲ್ಲೋ, ಮರ್ಯಾದಿನ ಕೊಡಕತನಿ. ನನ್ನ ಹೆಂಡತಿನ ಯಾಕೆ ಹೊಡಿಬೇಕು ಅವ್ರು? ಇಷ್ಟು ದಿನ ಆತು ನಾನು ನನ್ನ ಹೆಂಡತಿ ಮೇಲೆ ಒಂದ್ ಪೆಟ್ಟು ಹೊಡೆದಿಲ್ಲ, ಒಂದ್ ದಿನಾನು ಕೈ ಎತ್ತಿಲ್ಲ ನನ್ನ ಹೆಂಡತಿಗೆ. ನನ್ನ ಹೆಂಡತಿನ ಹೊಡೆದ್ ಕಳಿಸ್ತಾಳಂತ ನಿನ್ ಹೆಂಡತಿ. ಅಲ್ಲೋ, ಜಗಳ ಮಾಡಿರ ಹೊಡೆದ ಕಳಿಸ್ಬಿಡುದು. ಆ ದೊಡ್ಡ ರೌಡಿ ಆಗ್ಯಾಳ ನಿನ್ ಹೆಂಡತಿ ಊರಾಗ, ನನ್ನ ಹೆಂಡತಿ ಮೇಲೆ ಕೈ ಮಾಡ್ತಾಳಂತ.
ಇರಿ ಮಾತಾಡ್ರಿ, ನೀವೇನ್ ಕೇಳಿಸ್ಕೊಂತ ನಿಂತ್ರಲ್ಲ? ಅಷ್ಟು ಒದ್ರಾಕತ್ತನವ ಬಾಯಿಗೆ ಬಂದಂಗ, ನೀವೇನ್ ಒಂದ್ ಮಾತು ಮಾತಾಡಲ್ರಿ, ಮಾತಾಡ್ರಿ.
ಈ ಮಾತಾಡ್ತೇನೆ ತಡಿ, ಎದಕ್ಕಷ್ಟು ಬಡ್ಕೋತಿ? ಇಲ್ಲಿ ನೋಡ ರಂಗಣ್ಣ.
ಆಹಾ, ಹಂಗ ರಂಗಣ್ಣಲ್ರಿ, ರೌಡಿ ರಂಗಣ್ಣ. ಹಾ, ಈಗ ಅವ್ರು ರೇಂಜ್ ಚೇಂಜ್ ಆಗೈತ ಅವ್ರದ್ದು. ನೀವು ಮೊದ್ಲಿನ ರಂಗಣ್ಣ ಅಂತ ಹೇಳಿ ಏನಾರ ಮಾತಾಡಿರಿ. ಹಾ, ಈಗ ರೌಡಿ ರಂಗಣ್ಣವ್ರು. ಅವ್ರು ಏನೇನ್ ಮಾಡ್ಯಾರ ಅನ್ನೋದು ಗೊತ್ತನ್ರಿ ನಿಮಗ? ಇಡೀ ಹತ್ತೂರಿಗೆ ಡಾನಿಗವ್ರ. ಹಾ, ಅವ್ರ ಕೈಯಾಗದು ಸಿಕ್ರ ನಿಮ್ಮ ನೇಲಿ ನಿಮ್ಮನ್ನ ಪೀಸ್ ಪೀಸ್ ಮಾಡಿ ಹೋಗಿತಾರ. ಅವ್ ಪೀಸ್ ಪೀಸ್ ಮಾಡು ಮಟ ನಾವೇನು ಶೇಂಗಾಕಾಯಿ ತಿಂತಿರ್ತೇವೆ ನೋಡು. ಡಾನ್ ಅಂತ ಡಾನ್, ಯಾ ಸೀಮಿ ಡಾನನ ಯಾರ ಹೆದರ್ತಿದ್ದಾರ, ನಾವ್ ಎದಕ್ಕೆ ಹೆದ್ರುನು? ನೋಡ್ರಿ ನೋಡ್ರಿ, ಎಷ್ಟು ಮಾತಾಡ್ತಾಳ ನೋಡ್ರಿ ಆಕಿ. ನನಗ ಮಾತಾಡಕ್ ಬರುದಿಲ್ಲ, ಬಾಯಿ ಸತ್ತಾಕದ ನಾನು ಹೆಂಗ್ ಹೆದರ್ಸ್ಕೊತಾಳ ನೋಡ್ರಿ ಆಕಿ. ಹೊಲದಾಗೂ ಹಂಗ ಮಾಡ್ಯಾಡ್ರಿ ನನಗ.
ನಾ ಆಕಿಗೆ ಏನು ಅಂದಿಲ್ಲ ಬಿಟ್ಟಿಲ್ಲ, ಆಕಳ ಬಂದು ಗುದ್ದೇತ್ರಿ ಆಕಿಗೆ. ಮೂಕ ಪ್ರಾಣಿ ಅದ, ಅದಕ್ಕೇನಾರ ಗೊತ್ತಾಕತನ ಗುದ್ದಬೇಕು ಬಿಡ್ಬೇಕು ಅನ್ನೋದು. ಈಕಿ ಮುಂದೆ ಬಂದಾಳು ಗುದ್ದೇತದ, ಅದಕ್ಕ ನನ್ ಹೊಡೆದ್ ಕಳ್ಸಿಳಿಕಿ. ಅಯ್ಯಯ್ಯ, ಯಾ ಬಾಯ್ಲೆ ಹೇಳ್ತೀಯ ನೀನು? ಎಷ್ಟು ಸುಳ್ಳು ಮಾತಾಡ್ತೀಯಲ್ಲ ನೀ? ಏನು ಅಂದಿಲ್ಲ ನನಗ, ಸುಮ್ ಸುಮ್ನೆ ಹೊಡ್ಯಾಕ ಹುಚ್ಚಿಡ್ದತ್ ನೋಡ್ ನನಗ. ನಾ ಬಿದ್ದಿದ್ದಕ್ಕ ಕಿಸಿ ಕಿಸಿ ನಕ್ಕ ನನ್ ಕೂಡ ಜಗಳ ತೆಗದಿ, ಅದಕ್ ಹೊಡೆದ್ ನಾನು.
ನಕ್ ಬಿಟ್ರ ಹೊಡೆದ್ ಬಿಡ್ದನ? ಹೆಂಗ್ ಹೊಡೆದ್ರಿ ನೀವು ನನ್ನ ಹೆಂಡತಿನ? ಹೆಂಗ್ ಹೊಡೆದ್ರಿ ನೀವು?
ಹಿಂಗ್ ಹೊಡದೆ?
ಏ, ನೀ ಏನ ಹೊಡೆದ ತೋರ್ಸಿದಲ್ಲ?
ಐ ಮತ್ತ ಬಂದಾಗಿಂದ ಹೆಂಗ್ ಹೊಡದ್ ಹೆಂಗ್ ಹೊಡದ್ ಅಂತ ಕೇಳಿದ್ರ ಅದಕ್ಕ ಹಿಂಗ್ ಹೊಡದ್ನಂತ ಹೊಡೆದ ತೋರ್ಸಿನ್ ನಾನು.
ಮತ್ತ ನನ್ನ ಮುಂದೆ ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀರಿ? ಎಷ್ಟ್ ಇದ್ದಿತ್ ನಿಮ್ದು? ಎಷ್ಟ್ ಸೊಕ್ಕ ಅಂತ ನಿನಗ? ಆ ನನ್ನ ಮುಂದೆ ನನ್ನ ಹೆಂಡತಿ ಮೇಲೆ ಕೈ ಮಾಡ್ತೀನಿ ನೀನ? ಯಾಕೋ ರಂಗಣ್ಣ, ಮರ್ಯಾದೆ ಕೊಟ್ಟು ಮಾತಾಡು. ಮಂದಿ ಹೆಣ್ಮಕ್ಳಿಗೆ ನೀನು ತಾನು ಅಂತ ಮಾತಾಡುದು, ನನ್ನ ಮುಂದೆ ನನ್ನ ಹೆಂಡತಿಗೆ ನೀ ಅಂತಿ? ನಾನು ಇಷ್ಟೊತ್ತನ ಹೋಗ್ಲಿ ಬಿಡು, ಹೆಣ್ಮಕ್ಳ ಜಗಳ ಅವ್ರವ್ರ ಬಗೆ ಹರ್ಸ್ಕೋತಾರ, ಇವತ್ತು ಜಗಳ ಮಾಡ್ತಾರು ಮತ್ತೆ ನಾಳೆ ಕೂಡ್ತಾರು ಅಂತ ಹೇಳಿ ಸುಮ್ಮನೆ ನಿಂತಿದ್ನಿ. ನೀ ಏನ್ ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಲ ಮಂದಿ ಹೆಣ್ಮಕ್ಳಿಗೆ? ಹಾ, ನಿಗಾ ಇರ್ಲಿ ನಾಲ್ಗಿ ಮೇಲೆ. ಏನ್ ನಿಗಾ ಇರೋದು? ನನ್ನ ಹೆಂಡತಿನ ಹೊಡೆದಾಳ ನಿನ್ ಹೆಂಡತಿ. ಅಲ್ಲೋ ಬಾಯಿ ನೋಡೋರ್ದು ಎಷ್ಟು ಮಾತಾಡ್ತಾರವ್ರು, ಮರ್ಯಾದೆ ಕೊಡ್ತಾರ ಅವ್ರು ಮಂದಿಗೆ ಒಂದಿಟ್ರ ನನ್ನ ಹೆಂಡತಿನ ಹೊಡೆದ್ ಕಳ್ಸ್ಯಾರಂತವ್ರ. ಇಲ್ಲಿ ನೋಡಿಲೆ, ಸುಮ್ನ ಬಿಡುದಿಲ್ಲ ನನ್ನ ಹೆಂಡತಿಗೆ ಏನಾರ ಅಂದ್ರ. ಯಾಕೋ ಯಾಕ ಹೊಡಿತೀಯನ? ನೀ ಹೊಡಿತೀಯನ?
ಬಿಡ್ಬ್ಯಾಡ್ರಿ ಬಿಡ್ಬ್ಯಾಡ್ರಿ, ಹೊಡೆದ ಬಿಡ್ರಿ ಒಂದ್.
ಏ ಸುಮ್ನೆ ನಿಂದ್ರ, ಅವ ಮೊದ್ಲ ರೌಡಿ ಅದಾನ, ಅವ ನನ್ ಕಡೆ ಹೊಡ್ಸ್ಕೊತಾನ. ಅವ ಹೊಳ್ಳಿ ಹೊಡೆದ್ರ ನನಗ್ ತರ್ಕೋಕತ್ತಿತ್ತ. ಸುಮ್ನೆ ನಿಂದ್ರ, ಮಾತಾಡ್ಸಿ ಬಗೆ ಹರ್ಸುನ. ಯಾಕೋ ಮೈ ಮೇಲೆ ಬರಾಕತ್ತಿಯಲ್ಲ, ನೀ ಹೊಡಿತೀಯನ? ಯವ್ವ ನನ್ ಕಣ್ಣು.
ಏರಿ ಬಿದ್ದ ಬಿಟ್ರಲ್ಲ ಒಂದ ಹೊಡಿಗುಟ್ಲಿ. ಹೇಳ್ರಿ ಮ್ಯಾಲ ಹೇಳ್ರಿ.
ಹೇಳ್ರಿ ಅನ್ನರ ಮ್ಯಾಲ. ಮುಂಜಾನೆಗಾರ ದೊಡ್ಡ ಗ್ಲಾಸಲ್ಲಿ ಹಾಲು ಕುಡ್ದಿರಿ, ಬಾದಾಮಿ ಗೋಡಂಬಿ ದ್ರಾಕ್ಷಿ ಎಲ್ಲ ತಿಂದಿರಿ, ಕೊಬ್ಬರಿ ಉಂಡೆ ತಿಂದಿರಿ, ಎಲ್ಲಿ ಹೋತ್ರಿ ಅದ್ ಶಕ್ತಿ? ಒಂದ ಹೊಡಿಗುಟ್ಲೆ ದಪ್ಪ ಅಂತ ಕೇಳ ಬಿದ್ದ ಬಿಟ್ರಲ್ಲ. ಹೇಳ್ರಿ ಮ್ಯಾಲ. ಏಳಿ ಎದ್ದೇಳಿ, ರಂಗಣ್ಣನ ಹೊಡೆವರೆಗೂ ಬೀಳಬೇಡಿ, ಏಳಿ ಎದ್ದೇಳಿ.
ಹಾ, ಹೆಂಗಿತ್ತು ಪಂಚ್? ಒಂದ ಪಂಚಿಗೆನ ಭೂಮಿ ಆಕಾಶ ಎಲ್ಲ ಒಂದ ಕಾಣಕತ್ತೇನ. ಹೆಂಗ ಬಾಯ್ ತಕೊಂಡು ಬಿದ್ದು ನೋಡ್ ಕೆಳಗ.
ಹೇಳ್ರಿ ಮ್ಯಾಲ.
ಅಮ್ಮ ತಿಲಿ ತಿಲಿ ತಿರ್ಗಾಕತ್ತಿ ತಡಿಯ, ಎಲ್ಲಿ ಎದ್ ನಿಂದ್ರಲಿ? ಎದ್ ನಿಂತ್ರ ಮತ್ ಬೀಳ್ತೇನೆ ನಾನು.
ಆ ನೋಡಿದನ ಕಲ್ಲಿ, ನೋಡಿದನ ನನ್ನ ಗಂಡನ್ ಪವರ್ ಹೆಂಗ? ಒಂದ ಪಂಚ ಗೊಡುಗುಟ್ಲೆ ನಿನ್ನ ಗಂಡ ಕೆಳಗ ಬಿದ್ದ. ಹಂಗ ಮಾಡ್ಯಾನ ರೌಡಿ ರೌಡಿ ರಂಗಣ್ಣ ನನ್ನ ಗಂಡ. ಏರಿ ಈಗ ಹೇಳ್ತೀರ ಇಲ್ಲ ನೀವು? ಹೇಳ್ಬೇಕಂದ್ರ ಹೇಳ್ಬೇಕು, ನೀವು ಹೊಳ್ಳಿ ಹೊಡಿಬೇಕಂದ್ರ ಹೊಡಿಬೇಕೀಗ. ಹೇಳ್ರಿ ಮೇಲೆ ಏನ್ ಚಂದ ಬಿದ್ದಾರ ನೋಡು, ಒಂದ ಹೊಡಿಗುಟ್ಲೆ ಬಿದ್ದ ಬಿಟ್ರ ಕೆಳಗ. ಮುಂಜಾನೆಗ ಚಂದಕ್ ಟ್ರೈನಿಂಗ್ ಕೊಟ್ಟೇವನ ನಿಮಗ? ನಾನು ಗಿರ್ಜವ ಕೂಡ್ಕೊಂಡು ಹೇಳ್ರಿ ಮೇಲೆ ಎದ್ದು ಹೊಡಿಯಬೇಕ ನೀವು ಇವತ್ತ ಅವನ್ನ.
ಹಾ ಹಾ, ಹೇಳು ಹೇಳು ಮ್ಯಾಲ ಬಾ, ಹೊಡಿ ಬಾ, ನೋಡ್ತೇನೆ ನಾನು, ನೀ ಹೊಡಿತೀಯ ನಾ ಹೊಡಿತೀನ ಅಂತೇಳಿ. ಒಂದ ಹೊಡ್ತಾ ಹೊಡಿ ನನ್ನ, ಹೌದ ಗಂಡ್ಸ ಅಂತ ನಿನಗ. ಏನಂದಿಲ್ಲ ನೀನು? ನನ್ನ ಗಂಡಸ್ತನದ ಬಗ್ಗೆನ ಮಾತಾಡ್ತೀಯ ನೀನ? ನನಗ ಹೊಡಿತೀಯ ಅಲ್ಲಿ?
ಹೊಡೀರಿ ಹೊಡೀರಿ, ಇರಿ ಹೊಳಿ ಹೊಡೀರಿ ನೀವು, ಹೊಳಿ ಹೊಡೀರಿ ರೀ, ಹೊಡಿ ಹೇಳ್ರಿ. ಹಾ ಹೊಡೀರಿ.
ಹಾ ಹೊಡ್ರಿ ಹಂಗ.
ಏ ಏ ಏ, ಏನ್ ಮಾಡಕತ್ತೀರೋ ನೀವು? ಬಿಡ್ರಿ ಬಿಡ್ರಿ, ಜಗಳ ಬಿಡ್ರಿ. ಹ ಹ ತಡ್ರಿ ಗೌಡ್ರ, ಬಾಳ ಆಗೈತೆ ತಡ್ರಿ ಒಂದೊಂದಿಟ. ನಂದಲ್ಲ ಬಾಳಾಗಿದ್ದು ನಿಂದು. ಏ ಬಿಡ್ರೋ ಬಿಡ್ರಿ, ಎದಕ್ ಹಿಂಗ್ ಜಗಳ ಹಿಡ್ದಿರಿ? ಕೈ ಕೈ ಹಿಡ್ಕೊಂಡು ಬಿಡ್ರಿ, ಕೈ ಬಿಡ್ರಿ. ಸರಿ ರೀ ಬಿಡ್ರಿ. ಎದಕ್ರು ಹಿಂಗ್ಯಾಕ್ ಜಗಳ ಮಾಡಕತ್ತೀರಿ ನೀವಿಬ್ರು? ಅದು ಕೈ ಕೈ ಹಿಡ್ಕೊಂಡು ಕುಸ್ತಿ ಹಿಡ್ದಿರಲ್ಲ. ಅವರಿ ಗೌಡ್ರ ಮೊದ್ಲ ಜಗಳ ತೆಗ್ದಾವ. ಮನಿ ಮಠ ಬಂದಾನ್ರಿ ಜಗಳ ತೆಗ್ಯಾಕ. ಮನಿ ಮಠ ಬಂದಾನಂದ್ರ ಅಂತ ಕೆಲಸ ಮಾಡಿರ್ ನೀವು, ಅದಕ್ ಬಂದನ್ನ ಕೇಳಾಕ. ಏ ಏ ತಡ್ರಿ ಒಂದಿಟ, ಏನಾತು? ಎದ್ರ ಸಂಬಂಧ ಜಗಳ ತೆಗ್ದಿರಿ? ಗೌಡ್ರ ನನ್ ಹೆಂಡತಿನ ಹೊಡೆದ್ ಕಳ್ಸ್ಯಾಳ್ರಿ ಅವ್ನ ಹೆಂಡತಿ. ನಾನು ಮುಂದೆ ಹೊಡೆದ್ಲರಿ ಈಗ ಪಡ್ ಅಂತ ಹೇಳಿ ಕಪಾಳಕ. ಮತ್ತ ಅವ್ನ ಹೆಂಡತಿ ಅಂತದ್ ಮಾಡ್ಯಾರ, ಅದಕ್ಕ ಹೊಡೆದಾಳಕಿ. ಏ ತಡ್ರಿ ಒಂದಿಟ, ಚಂದಾಗೆ ಹೇಳ್ರಿ ಏನಾತಂತೇಳಿ. ಆಯ್ಕೆ ಅಂತದ್ ಮಾಡ್ಯಾಳು, ಈಗ ಇಂತದ್ ಮಾಡ್ಯಾಳು. ನೀವು ಹೆಣ್ಮಕ್ಳಂಗ ಮಾತಾಡಕತ್ತಿರಲ್ಲ, ಅರ್ಥ ಆಗ್ಲಂಗ. ಏನನ್ನೋದು ಒಂದಿಟ್ಟು ಅರ್ಥ ಆಗುವಂಗ ಹೇಳ್ರಿ.
ಅಯ್ಯೋ ಗೌಡ್ರ, ಅದೇನಿಲ್ಲ, ನಾ ಹೇಳ್ತೇನೆ ನೋಡ್ರಿ ಇಲ್ಲಿ. ನಾ ಎಕ್ಸ್ಪ್ಲೇನ್ ಮಾಡ್ತೇನೆ ಇಲ್ಲಿ. ಅದೇನಾಗೈತಂದ್ರಿ, ಮುಂಜಾನ್ಯಾಗ ಹೊಲದಾಗ ಕಲ್ಲವ ಮೇವಿನ ಹೊರಿ ಹೊತ್ಕೊಂಡು ಬರಾಕತ್ತಾಳ್ರಿ. ಅವಾಗ ಸುನಂದವನ ಆಕಳ ಬಂದು ಗುದ್ದೈತ್ರಿ ಆಕಿಗೆ. ಅದಕ್ಕೆ ಈಕಿ ದಪ್ಪ ಅಂತೇಳಿ ಬಿದ್ದ್ ಬಿಟ್ಟಾಳ್ರಿ. ಅದನ್ನ ನೋಡಿ ಸುನಂದವ 32 ಹಲ್ ತೆಗೆದು ಕಿಸಿ ಕಿಸಿ ನಕ್ ಬಿಟ್ಟಾಳ್ರಿ. ಅದನ್ನ ನೋಡಿ ಕಲ್ಲವಗ ಸಿಟ್ ಬಂದ್ಬಿಟ್ಟತ್ರಿ. ಅದಕ್ಕೆ ಆಕಿ ಕಪ್ಪ ಹಾಕೊಂಡು ಪಡ್ ಅಂತ ಕೊಟ್ಬಿಟ್ಟಾಳ್ರಿ ಆಕಿನ. ಆಕಿ ಸುನಂದವ ನಕ್ಕಿದ್ದಕ್ಕ ಈಕಿ ಹೊಡೆದಾಳ್ರಿ. ಆಕಿ ಹೊಡ್ಸ್ಕೊಂಡ್ರ ಹೊಡ್ಸ್ಕೋವಳು, ಸುಮ್ನೆ ಇರ್ಬೇಕಿಲ್ರಿ. ಅದನ್ನ ಓದು ಗಂಡನ್ ಮುಂದೆ ಹೇಳಿ ಗಂಡನ ಕರ್ಕೊಂಬಂದಾಳ್ರಿ. ಕರ್ಕೊಂಬಂದು ಜಗಳ ಹಚ್ಚಾಕ ನೋಡಿಳ್ರಿ. ಈಗ ಕಲ್ಲವ ಮತ್ತಕಿನ್ ಹೊಡೆದ್ಲರಿ. ಅದಕ್ಕೆ ಇವ್ರಿಬ್ರು ಗಂಡಂದ್ರಿ, ನನ್ ಹೆಂಡತಿ ಹೊಡೆದಾಳು, ನನ್ ಹೆಂಡತಿ ಹೊಡೆದಾಳು ಅಂತೇಳಿ ಜಗಳಕ್ ಬಿದ್ಬಿಟ್ರು ನೋಡ್ರಿ. ಕುಸ್ತಿ ಹಿಡ್ದಿದ್ರಿ. ಈಗ ಭಾರಿ ಇತ್ರಿ ಗೌಡ್ರ ಕುಸ್ತಿಗ. ನೀವು ಇನ್ನೊಂದಿಟ್ ಲಘು ಬರ್ಬೇಕಿತ್ತು, ಮಿಸ್ ಮಾಡ್ಕೊಂಡ್ಬಿಟ್ರಿ ನೀವು.
ಓ ಇಷ್ಟೆಲ್ಲ ಆತನ್ರಿ, ಅದಕ್ಕೆ ಹತ್ತೈತನ್ರಿ ಜಗಳಕ್ಕೆ ಗಿರ್ಜೋಕ್ಕರ. ನೀವೇನ್ರಿ ಎಷ್ಟು ಖುಷಿಯಿಂದ ಹೇಳಾಕತ್ತೀರಿ ಜಗಳ?
ಹಂಗಲ್ರಿ, ಅವ್ರು ಮಸ್ತ್ ಜಗಳ ಮಾಡಾಕತ್ತಿದ್ರಲ್ರಿ, ಅದನ್ನ ನೋಡಿ ಖುಷಿ ಆತ್ರಿ ನನಗ ಅಷ್ಟ ಗೌಡ್ರ, ಮತ್ತೇನಿಲ್ಲ.
ಅಲ್ಲೋ ಮಾರಾಯ, ಇಷ್ಟಕ್ಕ ಹೊಡೆದಾಡಕತ್ತೀರಲ್ಲ ನೀವು ಗಂಡ್ಮಕ್ಳು ಕೈ ಕೈ ಹಿಡಿದು. ಅಲ್ಲ, ಹೆಣ್ಮಕ್ಳು ಬುದ್ಧಿ ಗೊತ್ತಿಲ್ಲ ನಿಮಗ. ಹಿಂಗ್ ಹೊಡೆದಾಡ್ತಾರೋ ಹಿಂಗ್ ಕೂಡ್ತಾರ ಅವ್ರು. ಅವ್ರು ಹಿಂಗ್ ಜಗಳ ಮಾಡ್ತಾರೋ ಹಿಂಗ್ ಕೂಡ್ತಾರ. ನೀವು ಅವ್ರ ಮಾತು ಕಟ್ಕೊಂಡು ಜಗಳಕ್ಕೆ ಇಳಿದಿರಲ್ಲ, ಅದು ರೋಡ್ನ್ಯಾಗ ಹಿಡಿದು ಹೊಡೆದಾಡಕತ್ತಿರ್ಪ. ಒಂದೇ ಊರನ್ನಾರ ಅಂದ ಮೇಲೆ ಹಿಂಗ ಹೊಡೆದಾಡಕ್ ಹೋಗ್ಬಾರ್ದು, ಒಬ್ರಿಗೊಬ್ರು ಆಗ್ಬೇಕು. ನೀವೇನ್ ಹಂಗ ಶತ್ರುಗಳು ಹೊಡೆದಾಡ್ದಂಗ ಹೊಡೆದಾಡಕತ್ತೀರಿ? ಅಂದ್ರ ಗೌಡ್ರ, ಅವ್ರು ಹೊಡೆದ್ರ ಹೊಡ್ಸ್ಕೊಂಡ್ ಸುಮ್ನೆ ಇರ್ಬೇಕನ್ರಿ ನಾವು? ಮೊದ್ಲು ಹೊಡೆದಿದ್ಯಾರು? ನೀ ಹೊಡೆದಿ ನನ್ನ ಕೆಳಗ್ ಬೀಳುವಂಗ, ಅದಕ್ ನಾ ಹೊಳ್ಳಿ ಹೊಡೆದ್ನಿ.
ಗೌಡ್ರ, ಒಂದವ್ರನ್ನಾದ್ರೂ ಆಕೇನ್ ಕಲ್ಲವ ನಮಗ್ ಬೇಕಾಗಿಲ್ರಿ. ಯಾವಾಗಿದ್ರು ನನ್ ಕೂಡ ಕಿತಿಬಿ ತೆಗ್ಯಾಕ ಇರ್ತಾಳ್ರಿ ಆಕಿ. ಐ ಬಿಡಾಡಿ, ನೀ ಮೊದ್ಲ ಕಿತ್ಬಿ ಮಾಡಿರ್ತಿ ಅಂತದ, ಅದಕ್ ನಾ ತೆಗಿತೀನಿ.
ನೋಡ್ರಿ ನೋಡ್ರಿ ಗೌಡ್ರ, ಹೆಂಗ್ ಬೈತಾರ ನೋಡ್ರಿ ಅವ್ರ ಒಂದಿಟ. ನಾ ಮುಂದೆ ಅದನ್ರಿ, ನನ್ ಹೆಂಡತಿನ ಬಾಯಿಗೆ ಬಂದಂಗ್ ಬೈತಾರ ನೋಡ್ರಿ ಅವ್ರು. ಏ ಮಾರಾಯ, ನಿನ್ ಹೆಂಡತಿ ಮಾತಾಡಿದ್ದಕ್ಕ ಮಾತಾಡಿಲ್ಲ ನನ್ ಹೆಂಡತಿ. ಮೊದ್ಲು ಮಾತಾಡಿದ್ದು ನಿನ್ ಹೆಂಡತಿ. ನಿನ್ ಹೆಂಡತಿ ಮಾತಾಡಿದ್ದು. ನಿನ್ ಹೆಂಡತಿ. ನಿನ್ ಹೆಂಡತಿ.
ಕೌದಿ ಹೊಲಿತೈತ್ರಿ ಕೌದಿ, ಹಳೆ ಸೀರಿಲೆ ಕೌದಿ ಹೊಲ ಕೊಡ್ತೇವ್ರಿ. ಚಳಿಗಾಲಕ್ ಬೆಚ್ಚಗಾಗುವಂಗ ಮಸ್ತ್ ಕೌದಿ ಹೊಲ ಕೊಡ್ತೇವ್ರಿ, ಹಳೆ ಸೀರೆ ಇದ್ರು ಕೊಡ್ರಿ. ಈಗ ಜವ ಎರಡ್ ಹೊಲ್ಸುನ್ ತಡಿ, ಹಳೆ ಸೀರೆಗಳದಾವು ಕೊಟ್ಟು ಹೊಲ್ಸುನಂತ. ಏ ನಾನು ಹೊಲ್ಸ್ಬೇಕ, ನನ್ನ ಹಳೆ ಸೀರೆ ಅದಾವು.
ಹೂನ, ನಾನು ಹೊಲಿಸ್ಬೇಕು, ಬರ್ರಿ ಹೋಗುನ್ ಸೀರೆಗಳು ಕೊಡುನಂತ.
ನಾನು ಬಂತಡ್ರಿ.
ಹಾ, ನೋಡಿದ್ರೇನ ನೋಡಿದ್ರೇನ ಹೆಣ್ಮಕ್ಳ ಬುದ್ಧಿ? ನೀವಿಬ್ರು ಇಲ್ಲೇ ಅವ್ರ ಸಂಬಂಧ ಕಿತ್ತಾಡಕತ್ತೀರಿ, ಹಂಗ ಕೈ ಕೈ ಹಿಡ್ಕೊಂಡು ಹೊಡೆದಾಡಕತ್ತೀರಿ. ನೋಡ್ರಲ್ದ, ಕೌದಿ ಹೊಲ್ಸಾರ್ ಬಂದ್ರಂತೇಳಿ ಅಟ್ರು ಕೂಡ ಹೋದ್ರ ಅವ್ರು. ಅಲ್ರಿ ಗೌಡ್ರ, ಈಗಿದೆ ಯಾ ಜನ್ಮದ ಶತ್ರುಗಳದಾರ ಅಣ್ಣಾರಂಗ ಬೇದಾಡಕತ್ತಿದ್ರು ಒಬ್ರಿಕೊಬ್ರು. ಒಬ್ರಿಕೊಬ್ರು ನಿನ್ ಮುಖ ನಾ ನೋಡ್ದಿಲ್ಲ, ನನ್ನ ಮುಖ ನೀ ನೋಡ್ಬೇಡ ಅಣ್ಣಾರಂಗ ಹೊಡೆದಾಡಕತ್ತಿದ್ರು. ಈಗೇನ್ರಿ ಅಟ್ರು ಕೂಡ ಹೋದ್ರು. ಏ, ನೀವಿಬ್ರು ಹೊಡೆದಾಡ್ರಿ ಅವ್ರ ಸಂಬಂಧ, ಅವ್ರ ಆರಾಮ್ ಹೊಕ್ಕರಲ್ಲಿ, ನೀವಿಬ್ರು ಹೊಡೆದಾಡಿ ಕಿತ್ತಾಡ್ಕೊರಿ ಇಲ್ಲಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.